ನೀವೇನಾದ್ರೂ ನಿಮ್ಮ ಮೂಳೆಗಳ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸ್ಲಿಲ್ಲ ಅಂತಂದ್ರೆ ಸ್ಟಾರ್ಟ್ ಏನೋ ಆಗ್ಬಿಡತ್ತೆ, ಬಟ್ ಅದು ಯಾವಾಗ ಈ ನೋವೆಲ್ಲ ಹೋಗುತ್ತೆ ಅನ್ನೋದು ಗೊತ್ತೇ ಆಗಲ್ಲ. ನಾವು ಕಾಯ್ಬೇಕು. ಅಷ್ಟ್ರ ಮಟ್ಟಿಗೆ ಇದು ಯಾವಾಗ್ಲೂ ಪದೇ ಪದೇ ನೋವು ಕೊಡ್ತಾನೆ ಇರುತ್ತೆ. ನಿಮ್ಗೆ ಯಾರಿಗಾದ್ರೂ ಮೂಳೆ ನೋವು, ಮಂಡಿ ನೋವು, ಸಂಧಿವಾತ, ಮಾಂಸಖಂಡಗಳಲ್ಲಿ ನೋವೇನಾದ್ರೂ ಇತ್ತು ಅಂತಂದ್ರೆ ಈ ಎಣ್ಣೆನ ನೀವು ಪ್ರತಿನಿತ್ಯ ಉಪಯೋಗಿಸೋದ್ರಿಂದ ಅದರಿಂದ ನಿಮ್ಗೆ ಒಂದು ರಿಲೀಫ್ ಸಿಕ್ಕತ್ತೆ. ನಿಮ್ಗೆ ಅಥವಾ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ ಯಾರಾದ್ರೂ ಈ ರೀತಿ ಸಫರ್ ಆಗ್ತಾ ಇದ್ರೆ ಈ ವಿಡಿಯೋನ ಪಾಸ್ ಮಾಡಿ ಅಥವಾ ಇದ್ರ ಬಗ್ಗೆ ಅವ್ರಿಗೆ ತಿಳಿಸಿ. ಇದನ್ನ ಪ್ರಿಪೇರ್ ಮಾಡ್ಬೇಕು ಅಂದ್ರೆ ಒಂದಷ್ಟು ಪಾರಿಜಾತದ ಎಲೆಗಳು ಬೇಕಾಗುತ್ತೆ. ಒಂದ್ಸಲ ಪ್ರಿಪೇರ್ ಮಾಡಿ ಇಟ್ಕೊಂಡ್ರೆ ತಂದು ನೀವು ತುಂಬಾ ದಿನಗಳ ಕಾಲ ನೀವು ಇದನ್ನ ಉಪಯೋಗಿಸ್ಬೋದು. ಆಯುರ್ವೇದದಲ್ಲಿ ಈ ಮೂಳೆ ನೋವಿಗೆ ಅಥವಾ ಇನ್ಫ್ಲಮೇಷನ್, ಊತಗಳನ್ನ ಕಡಿಮೆ ಮಾಡ್ಲಿಕ್ಕೆ ಇದನ್ನ ತುಂಬಾ ಉಪಯೋಗಿಸ್ತಾರೆ. ಇದು ತುಂಬಾ ಸುವಾಸನೆಯಿಂದ ಕೂಡಿರುತ್ತೆ ಮತ್ತೆ ಇದನ್ನ ರಾತ್ರಿ ರಾಣಿ ಅಂತಾನೂ ಕೂಡ ಈ ಪಾರಿಜಾತ ಹೂಗೆ ಕರೀತಾರೆ. ಪ್ರಾಚೀನ ಸಮಯದಿಂದನೂ ಕೂಡ ನೋವಿಗೆ ಇದನ್ನ ಔಷಧಿಯಾಗಿ ಉಪಯೋಗಿಸ್ತಾ ಬಂದಿದ್ದಾರೆ. ರಿಸರ್ಚ್ ಹೇಳೋ ಪ್ರಕಾರ ಆಲ್ಕೋಲೈಡ್, ಫ್ಲಾವಿನೈಡ್ಸ್, ಗ್ಲೈಕೋಸೈಡಸ್ ಅನ್ನೋ ಆಕ್ಟಿವ್ ಕಾಂಪೌಂಡ್ಸ್ ಇದ್ರೊಳಗಡೆ ಇರುತ್ತೆ. ಅದರಿಂದ ಇದು anti oxidant, anti inflammatory, analgesic ಪ್ರಾಪರ್ಟಿಯಿಂದ ಕೂಡಿರುತ್ತೆ. ಹಾಗಂದ್ರೆ ಅರ್ಥ ಏನು ಅಂತ ಕೇಳಿದ್ರೆ, ನಿಮ್ಮ ದೇಹದಲ್ಲಿರೋ ಊತನ ಕಡಿಮೆ ಮಾಡುತ್ತೆ, ನೋವನ್ನು ಕೂಡ ಇದು ಕಡಿಮೆ ಮಾಡುತ್ತೆ. ಮಂಡಿ ನೋವು, ಸಂಧಿವಾತ, muscle pain ಅಷ್ಟೇ ಅಲ್ಲ, ಸ್ಕಿನ್ ಇರಿಟೇಷನ್ಗೂ ಸಹಾಯ ಮಾಡುತ್ತೆ, ಫಂಗಲ್ ಇನ್ಫೆಕ್ಷನ್ಗೂ ಸಹಾಯ ಮಾಡುತ್ತೆ. ಯಾರಿಗಾದ್ರೂ ಸ್ಟ್ರೆಸ್ ಇಂದ, ಟೆನ್ಷನ್ ಇಂದ ತಲೆನೋವು ಬಂತು ಅಂತಂದ್ರೆ ಅವರಿಗೂ ಕೂಡ ಇದರಿಂದ ರಿಲೀಫ್ ಸಿಕ್ಕತ್ತೆ. ಬನ್ನಿ ಇದನ್ನ ಹೇಗೆ ಪ್ರಿಪೇರ್ ಮಾಡೋದು ಅಂತ ತಿಳ್ಕೊಳ್ಳೋಣ. ಇದನ್ನ ಪ್ರಿಪೇರ್ ಮಾಡಕ್ಕೆ ನಮ್ಗೆ 10ರಿಂದ 15 ಪಾರಿಜಾತದ ಎಲೆಗಳು ಬೇಕಾಗುತ್ತೆ. 200 ml ಅಷ್ಟು ಸಾಸಿವೆ ಎಣ್ಣೆ ಅಥವಾ ಬಿಳಿ ಎಳ್ಳಿನ ಇಂದ ಪ್ರಿಪೇರ್ ಆದಂತಹ ಎಣ್ಣೆ ಬೇಕಾಗುತ್ತೆ. ಸ್ವಲ್ಪ ಅರಿಶಿನ ಬೇಕಾಗುತ್ತೆ, ಸ್ವಲ್ಪ ಶುಂಠಿ ಬೇಕಾಗುತ್ತೆ. ಬನ್ನಿ ಇವಾಗ ಎಷ್ಟು ಕ್ವಾಂಟಿಟಿನ ಹಾಕ್ಬಿಟ್ಟು ಈ ಎಣ್ಣೆನ ಪ್ರಿಪೇರ್ ಮಾಡೋದು ತಿಳ್ಕೊಳ್ಳೋಣ. 15 ಎಲೆಗಳನ್ನ ತಗೊಳ್ಳಿ. ತಗೊಂಡು ಇದನ್ನ ಚೆನ್ನಾಗಿ ವಾಶ್ ಮಾಡಿ, ನೀರಿನ ಅಂಶ ಇರಬಾರ್ದು ಆ ರೀತಿ ಡ್ರೈ ಮಾಡಿ, ಅದನ್ನ ಮಿಕ್ಸಿಗೆ ಹಾಕ್ಬಿಟ್ಟು ಪೌಡರ್ ಮಾಡಿಕೊಂಡು ಒಂದು ಬೌಲ್ ಒಳಗಡೆ ಹಾಕಿಟ್ಕೊಳ್ಳಿ. ಮತ್ತೆ 200 ml ಅಷ್ಟು ಸಾಸಿವೆ ಎಣ್ಣೆ ಅಥವಾ ಎಳ್ಳೆಣ್ಣೆನ ತಗೊಳ್ಳಿ. ಎರಡರಲ್ಲಿ ಯಾವ್ದಾದ್ರು ಒಂದೆಣ್ಣೆ ಯೂಸ್ ಮಾಡಿ, ಇಲ್ಲ ಅಂತಂದ್ರೆ ಎರಡನ್ನೂ ಕೂಡ 100 100 ml ಹಾಕಿ. ಹಾಕ್ಬಿಟ್ಟು ಚೆನ್ನಾಗಿ ಇದನ್ನ ಬಾಯ್ಲ್ ಮಾಡ್ಕೊಳ್ಳಿ. ಎಣ್ಣೆನ ಅಟ್ಲೀಸ್ಟ್ ಒಂದು 20 ನಿಮಿಷ ಆದ್ರೂ ನೀವು ಬಾಯ್ಲ್ ಮಾಡ್ಬೇಕು. ಅದಾದ್ಮೇಲೆ ಇದಕ್ಕೆ 1 ಸ್ಪೂನ್ ಅಷ್ಟು ಅರಿಶಿನ ಪುಡಿನ ಹಾಕಿ, 1 ಸ್ಪೂನ್ ಅಷ್ಟು ಶುಂಠಿ ಪುಡಿನ ಹಾಕಿ, ಇದನ್ನ ಒಂದು ಗ್ಲಾಸ್ ಜಾರ್ ಒಳಗಡೆ ಹಾಕಿಡಿ. ಇದನ್ನ ರೂಮ್ ಟೆಂಪರೇಚರ್ ಅಲ್ಲೇ ಇಡಿ ಅಥವಾ ಕತ್ಲೆ ಇರುವಂತಹ ಜಾಗದಲ್ಲಿ ಇಡಿ. ಒಂದ್ಸಲ ಪ್ರಿಪೇರ್ ಮಾಡ್ಕೊಂಡ್ರೆ 3 ತಿಂಗಳುಗಳ ಕಾಲ ಆರಾಮಾಗಿ ಉಪಯೋಗಿಸ್ಬೋದು. ಇದ್ರ ಎಫೆಕ್ಟು ಅಷ್ಟೇ ಇರುತ್ತೆ, ಏನೂ ಬದಲಾಗಿರಲ್ಲ. ಇದನ್ನ ಹೇಗೆ ಉಪಯೋಗಿಸೋದು ಅಂತ ಕೇಳಿದ್ರೆ, ಪ್ರತಿ ಸಲ ನೀವು ಇದನ್ನ ಉಪಯೋಗಿಸ್ಬೇಕಾದ್ರೆ ಒಂದ್ ಸ್ವಲ್ಪ ಕ್ವಾಂಟಿಟಿನ ತಗೊಂಡು ಸ್ವಲ್ಪ ಬಿಸಿ ಮಾಡ್ಕೊಳ್ಳಿ. ಈಗ ಮಂಡಿ ನೋವಿತ್ತು ಅಂತಂದ್ರೆ ಆ ಜಾಗಕ್ಕೆ ಅಪ್ಲೈ ಮಾಡ್ಬಿಟ್ಟು ಒಂದ್ 10ರಿಂದ 20 ನಿಮಿಷ ಮಸಾಜ್ ಮಾಡ್ಬಿಟ್ಟು ಹಾಗೆ ಬಿಟ್ಬಿಡಿ. ಇದರಿಂದ ಯಾವುದೇ ರೀತಿಯಾದಂತಹ ಸೈಡ್ ಎಫೆಕ್ಟ್ ಇರಲ್ಲ. ಇದರಿಂದ ನಿಮ್ಗೊಂದಷ್ಟು ರಿಲೀಫ್ ಅಂತೂ ಸಿಕ್ಕೇ ಸಿಕ್ಕತ್ತೆ. ಒಂದ್ಸಲ ಅಪ್ಲೈ ಮಾಡಿದ ತಕ್ಷಣ ನಿಮ್ಗೇನೂ ಗೊತ್ತಾಗಲ್ಲ. ಕಂಟಿನ್ಯೂಸ್ ಆಗಿ ಈ ರೀತಿ ನೀವು ಒಂದು 2-3 ಮಂತ್ಸ್ ನೀವು ಯೂಸ್ ಮಾಡ್ತಾ ಇದ್ರೆ ನಿಮಗೆ ಗೊತ್ತಾಗುತ್ತೆ ಇದರಲ್ಲಿ ಬದಲಾವಣೆ ಯಾವ ರೀತಿ ಇದೆ ಅಂತ. ಏನಾದ್ರೂ ಡೌಟ್ ಇತ್ತು ಅಂದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಳಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. ಈ ರೀತಿ ವಿಡಿಯೋಸ್ಗಳು ಮಿಸ್ ಆಗಬಾರ್ದು ಅಂದ್ರೆ ತಪ್ಪದೆ ನಮ್ಮ ಚಾನಲ್ನು ಕೂಡ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.